ಟೂ ಮೆಂಬರ್ಸ್ ಇದ್ದೀರಾ ಐಡಲ್ಲಿ. ಅವ್ರು ಗಿಫ್ಟ್ ಕೊಡೋಕೆ ಹೋಗಿದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ಐಡಲ್ ಇರೋರು ಕಮೆಂಟ್ ಮಾಡಿ ಪ್ಲೀಸ್. ಯಾರ್ಯಾರೆಲ್ಲ ಇದ್ದೀರಾ ಐಡಲ್ಲಿ? Hi ma'am. Hi Sharath brother. Hi. ಊಟ ಲಂಚ್ ಏನು ತೊಗೊಂಡ್ರಿ? Your lunch ಆಯಿತು. ನನ್ನ ಲಂಚ್ ಆಯಿತು, ನಿಮ್ದಾಯ್ತಾ? ನಾನು ಮಧ್ಯಾಹ್ನ ಊಟ ಮಾಡಲ್ಲ, ಬೆಳಗ್ಗೆ ಮಾತ್ರನೇ ಊಟ ಮಾಡೋದು. ನಿಮ್ದಾಯ್ತಾ ಲಂಚು? ಎಲ್ಲ ಕೆಲಸ ಮುಗಿಸ್ಕೊಂಡು ಕೂತಿದ್ದೀನಿ ಲೈವ್ಗೆ, ನೋಡೋಣ ಸ್ವಲ್ಪ ಹೊತ್ತು ಅಂತ. Thank you live attend ಮಾಡಿದ್ದಕ್ಕೆ. ಲೈಕ್ ಕೊಡಿ ಒಂದು ಲೈವ್ಗೆ. ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ನೀವೇನು ಮಾಡಿದ್ರಿ ಲಂಚು? ಆಮೇಲೆ ಪಿನ್ ಐಡಿ ಇದೆಯಲ್ವಾ, ಅವ್ರಿಗೆ ಕನೆಕ್ಟ್ ಮಾಡಿ, ಅವರು ರಿಟರ್ನ್ ಮಾಡ್ತಾರೆ ನಿಮಗೆ, ಮೀನಾ ಅವ್ರಿಗೆ. ಏನು ಊಟ ಮಾಡಿದ್ರಿ? ಆಫೀಸ್ಗೆ ಹೋಗಿಲ್ವಾ ಇವತ್ತು? Add your lunch. ನನ್ನ ಜೊತೆ ಆ್ಯಡ್ ಆಗ್ತೀರಾ? ಬನ್ನಿ. ನನ್ನ ಜೊತೆ ಲಂಚ್ ಮಾಡ್ತೀರಾ ಇವತ್ತು? ಯಾರೂ ಇಲ್ವಾ? ಎಲ್ಲ ಲಂಚ್ ಮಾಡಿ ಲಂಚ್ ಮುಗಿಸ್ಕೊಂಡೆಲ್ಲ ಮಲ್ಗಕ್ಕೆ ಹೋಗ್ಬಿಟ್ರಾ ಏನೋ ಗೊತ್ತಿಲ್ಲ. ಮಧ್ಯಾಹ್ನ ಒಬ್ರಿದ್ದಾರೆ ಅಷ್ಟೇ ಐಡಲ್ಲಿ, ಒಬ್ರು ಕಾಣ್ತಾ ಇದ್ದಾರೆ. ಶರತ್ ಅವರೇ, ಆಫೀಸ್ಗೆ ಹೋಗಿಲ್ವಾ? ಎಲ್ಲಿದ್ದೀರಾ? ಆಫೀಸಲ್ಲಿದ್ದೀರಾ, ಮನೇಲಿದ್ದೀರಾ, ಎಲ್ಲಿದ್ದೀರಾ ಹೇಳಿ.
ಕಾಣಿಸ್ತಾ ಇಲ್ವಾ? ಹೌದಾ? ನಾನು ಮಾತಾಡ್ತಾನೆ, ಇದು ಏನಾಗ್ತಿದೆ ನನ್ನ ಫೋನ್ ಅಂತಾನೆ ಗೊತ್ತಾಗ್ತಿಲ್ಲ ಸಿಸ್ಟರ್. ಇದು ಏನಾಗಿದೆ ಅಂತ ಹಂಗೆ ಹಂಗಾಗಿದೆ ಇದು. ಇದ್ದೀರಾ? ಓಕೆ ಓಕೆ, ಹಾಂ, ಇವಾಗ ಕಾಣಿಸ್ತಾ ಇದೆ ಸಿಸ್ಟರ್. ಹೌದು, ಇದ್ದೀರಾ ಮೀನಾ ಸಿಸ್ಟರ್? ಕಾರೆಹಳ್ಳಿಗೆ ಬನ್ನಿ. ಕಾರೆಹಳ್ಳಿಗ? ಅವರು ಯಾವ ಊರು ಅಂತ ಹೇಳ್ತಾ ಇದ್ದೀರಾ ಕಾರೆಹಳ್ಳಿ ಅಂತ? ಏನಾಗ್ತಾ ಇದೆ?